ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಕನಕ ಸ್ವಪ್ನ ಬಗ್ಗೆ ಯೋಚನೆ ಮಾಡ್ತಾ ತರಕಾರಿ ಹೆಚ್ಚಿರ್ತಾಳೆ. ಅದೇ ಟೈಮಲ್ಲಿ ಅವ್ರ ದೊಡ್ಡಮ್ಮ ಅವರೆಲ್ಲರೂ ಬಂದು ಮಾತಾಡ್ತಾ ಕೂತಿರ್ತಾರೆ. ಈ ಕಡೆ ರಾಹುಲ್ ಬಂದು ಏನೂ ಗೊತ್ತಿಲ್ದಿರೋ ಅಮಾಯಕಂತರ ಹಾಗೆ ನಿಂತ್ಕೊಂಡಿರ್ತಾನೆ. ಆಗ ಅಪ್ಪು ಕೇಳ್ತಾಳೆ, ಏಂತಕ್ಕೆ ಈಗ ಬಂದಿದ್ದೀರಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಆಗ ಹೇ ಸುಮ್ಮನೆ ಇರೇ, ಅವ್ರು ಏಂತಕ್ಕೋ ಬಂದಿರ್ತಾರೆ, ನಿನ್ಗ್ಯಾಕೆ ಅಂತ ಕನಕ ಕೇಳ್ತಾ ಇರ್ತಾಳೆ. ಹಾಗಲ್ಲ ಆಂಟಿ, ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳೋದಿಕ್ ಬಂದಿದ್ದೀನಿ ಅಂತ ಹೇಳ್ತಾನೆ ರಾಹುಲ್. ಅಯ್ಯೋ ಬಿಡಪ್ಪ, ಈಗೇನ್ ಮಾಡೋದಿಕ್ಕಾಗುತ್ತೆ ಅಂತೆಲ್ಲ ಕನಕ ಹೇಳ್ತಾ ಇರ್ತಾಳೆ. ಹಾಗಲ್ಲ ಆಂಟಿ, ನಾನು ಸ್ವಪ್ನ ಮಾಡಿರೋ ತಪ್ಪಿಂದ ನಿಮ್ಗೆಲ್ಲ ಅವಮಾನ ಆಗಿದೆ ಅಂತ ಹೇಳ್ತಾ ಇರ್ತಾನೆ. ಸರಿ ಬಿಡಪ್ಪ, ಈಗ ಸ್ವಪ್ನ ರೂಮಲ್ಲಿದ್ದಾಳೆ ಹೋಗು ಅಂತ ಕಳಿಸ್ತಾಳೆ. ಈ ಕಡೆ ರಾಜ್, ಈ ಕಡೆ ಕಾವ್ಯ ಅಡ್ಗೆ ಮಾಡ್ತಾ ಇರ್ತಾಳೆ. ಅವಾಗ ಧಾನ್ಯಲಕ್ಷ್ಮಿ ಬಂದು, ಕಾವ್ಯ ಬಾ ಅಲ್ಲಿ ಪೂಜೆ ಮಾಡ್ಬೇಕು, ನೀನೇ ಮಾಡು ಬಾ ಅಂತ ಧಾನ್ಯಲಕ್ಷ್ಮಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಅಪರ್ಣ ಪೂಜೆ ಮಾಡ್ತಾ ಇರೋದನ್ನ ನೋಡಿ ಅವಳು ನೋಡ್ತಾಳೆ ಸಡನ್ ಆಗಿ. ಆಗ ಕಾವ್ಯ ಇರೋದನ್ನ ನೋಡಿ ಅವಳು ಎದ್ಬಿಡ್ತಾಳೆ. ನಿನಗೆ ಯಾರು ಕರೆಯೋದ್ರು ದೇವ್ರ ಮನೆಗೆ ಬರೋದಿಕ್ಕೆ ಅಂತೆಲ್ಲ ಕೇಳ್ತಾ ಇರ್ತಾಳೆ ಅಪರ್ಣ. ಆಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಅಕ್ಕ ನಾನೇ ಅಕ್ಕ ಕರ್ಕೊಂಡ್ ಬಂದಿದ್ದು, ಯಾಕಕ್ಕ ನಮ್ಮನೆ ಸೊಸೆ ಪೂಜೆ ಮಾಡ್ಬಾರ್ದಾ ಅಂತ ಕೇಳ್ತಾ ಇರ್ತಾಳೆ. ಹಾಗಲ್ಲ, ಈಗ ಎಂತಕ್ಕೆ ನಾನು ಮಾಡ್ತಾ ಇದ್ದೀನಿ ತಾನೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಈಗ ಬೇಕಾ ಅಪರ್ಣ, ಅವಳು ನಮ್ಮನೆ ಸೊಸೆ ತಾನೇ ಮಾಡ್ತಾಳೆ ಬಿಡು ಅಂತ ಅವ್ರ ಯಜಮಾನ್ರು ಹೇಳ್ತಾ ಇರ್ತಾರೆ. ಆಗ ಎಲ್ಲಾರು ಮನೆಯವರೆಲ್ಲರೂ ಕಾವ್ಯಂಗೆ ಸಪೋರ್ಟ್ ಮಾಡ್ತಾರೆ. ಆಗ ಸರಿ ಅಂತ ಕಾವ್ಯ ಪೂಜೆ ಮಾಡ್ತಾಳೆ. ಎಲ್ಲರೂ ನಮಸ್ಕಾರ ಮಾಡ್ಕೊಂತಾ ಇರ್ತಾರೆ. ಈಗ ಏನ್ ಮಾಡೋದಿಕ್ಕಾಗುತ್ತೆ, ಈ ಹರಿ ಎಲ್ಲದಕ್ಕೂ ಕಾರಣ ಈ ರುದ್ರಾಣಿನೇ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅತ್ಗೆ ನಾನೇನ್ ಮಾಡ್ದೆ, ನಾನೇನ್ ಮಾಡಿದೀನಿ ಅಂತ ನನ್ ಮೇಲ್ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಹಾ, ಏನ್ ಮಾಡ್ದೆ ಅಂತ ಗೊತ್ತಿಲ್ವಾ, ನೀನು ಅವಳಿಗೆ ಮುಸ್ಕಾಕ್ಬಿಟ್ಟು ಮದ್ವೆ ಮಾಡಿಸ್ದೆ, ಈಗ ನಿನ್ ಮಗ ರಾಹುಲ್ ಈ ತರ ಗನಂದಾರಿ ಕೆಲಸ ಮಾಡಿ ಇನ್ನೊಬ್ಳನ್ನ ಮನೆಗ್ ತರ್ತಿದಾನೆ, ಇವ್ರ ಮನೆಯವರೆಲ್ಲ ನಮ್ಮನೆ ಒಳಗೆ ಇರ್ಬೇಕಂತ ಏನಾದ್ರು ಹಣೆ ಬರ್ದಲ್ಲಿ ಬರ್ಸ್ಕೊ ಬಂದ್ಬಿಟ್ಟಿದಾರೋ ಏನೋ ಇವ್ರು ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅದನ್ನ ಕೇಳಿಸ್ಕೊಂಡು ಎಲ್ಲಾರು ಬೇಜಾರಾಗಿ ಹೊಂಟೋಗ್ತಾರೆ. ಈ ಕಡೆ ಅಪರ್ಣ ಹೇಳ್ತಾಳೆ, ನಿಂತ್ಕೊ ನಿನ್ನ ಹತ್ರ ಮಾತಾಡ್ಬೇಕು ಅಂತ. ಹೇಳಿ ಅತ್ತೆ ಅಂತ ಹೇಳ್ತಾಳೆ ಕಾವ್ಯ. ಏನು ಅತ್ತೆ ಅಂತ ಕರಿತಿದ್ಯಾ ಅಂತ ಕೇಳ್ತಾಳೆ ಅಪರ್ಣ. ಹಾ ಇನ್ನೇನು, ನಾನೇನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಯ್ತಲ್ವಾ, ಮತ್ತ್ಯಾಕ್ ನಾನು ಅದೇ ತರ ಕರಿಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೀನ್ ಯಾವ್ದೇ ಜನ್ಮ ಬಂದ್ರೂನು ನೀನ್ ಯಾವಾಗೂ ನನ್ ಸೊಸೆ ಆಗೋದಿಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಅಪರ್ಣ. ನೀವ್ ಹೇಳೋ ತರ ನಾನೆಲ್ಲ ಕೇಳಿದೀನಿ, ಈಗ ನಾನೇನ್ ಅತ್ತೆ ಮಾಡ್ಲಿ, ಪೂಜೆ ಮಾಡ್ಬೇಡ ಅಂತ ನೀವು ನಿಲ್ಸೋದಿಕ್ಕಾಗುತ್ತಾ? ನಾನು ಈ ಮನೆ ಸೊಸೆಯಾಗಿ ನಾನು ಮಾಡೋ ಕರ್ತವ್ಯ ಇದೆ, ಅದು ನನ್ನ ಹಕ್ಕು. ಅಡ್ಗೆ ಮಾಡ್ಬೇಡ ಅಂತಾನು ಹೇಳೋದಿಕ್ಕಾಗಲ್ಲ, ಈ ಮನೇಲಿ ನನ್ಗೂ ಹಕ್ಕಿದೆ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಈಗ ಇವ್ರ ಮಾತಿಂದ ನೀನು ಹಕ್ಕನ್ನ ಚಲಾಯಿಸ್ತಾ ಇದ್ಯಾ, ಚಲಾಯಿಸು, ನನ್ಗೂ ಟೈಮ್ ಬರುತ್ತೆ, ಯಾವತ್ತೂ ನೀನ್ ನನ್ ಸೊಸೆ ಆಗಕ್ಕಾಗಲ್ಲ, ಅದು ನೆನ್ಪಿಟ್ಕೊ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ರಾಹುಲ್ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದೇ ಟೈಮಲ್ಲಿ ರಾಹುಲ್ ಬರ್ತಾನೆ. ಅವನು ಸ್ವಪ್ನ ನಾನು ನಿನ್ನ ಹತ್ರ ಮಾತಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಈಗ ನನ್ನ ಹತ್ರ ಮಾತಾಡೋ ಅಂಥದ್ದೇನಿದೆ, ಅವತ್ತೆಲ್ಲರ ಮುಂದೆ ಹೇಳ್ದೆ ಅಲ್ವಾ ನನ್ಗೂ ನಿನ್ಗೂ ಏನು ಸಂಬಂಧ ಇಲ್ಲ ಅಂತ, ಇನ್ನೇನ್ ಸಂಬಂಧ ಇಟ್ಕೊಂಡ್ ಬಂದಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಹಾಗಲ್ಲ, ನಾನ್ ಮಾಡಿದ ತಪ್ಪು, I am really sorry ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಅವನು ಅವಳನ್ನ ಡೈವರ್ಟ್ ಮಾಡ್ಬೇಕು, ಇವಳು ಏನಾದ್ರೂ ಮಾಡಿ ಇವಳು ನನ್ನ ಮದ್ವೆ ಆಗ್ದಿರಂಗ್ ಮಾಡ್ಕೊಬೇಕು ಅಂತ ಯೋಚನೆ ಮಾಡಿ ಮಾಸ್ಟರ್ ಪ್ಲಾನ್ ಯೋಚನೆ ಮಾಡ್ತಾನೆ. ಈಗ ನಾನು ನಿನ್ನ ಮದ್ವೆ ಆದ್ರೂನು ನಾನು ಆ ಮನೆಯಲ್ಲಿ ಇರೋದಿಕ್ಕಾಗಲ್ಲ, ಎಂತಕ್ಕಂದ್ರೆ ಇವಾಗ ಅವ್ರ ಮನೆ ನಾವು ಆ ಮನೇಲಿ ಗೊತ್ತಾಗಿ ಎಲ್ಲಾರು ನನ್ನ ಅಮ್ಮನ ತಂಗಿನ ಎಲ್ಲಾರನ್ನೂ ಹೊರ್ಗಡೆ ಹಾಕ್ಬಿಡ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಸ್ವಪ್ನ ಯೋಚನೆ ಮಾಡ್ತಾಳೆ, ನಾನ್ ನಿನ್ನ ಹತ್ರ ಕಾಸಿದೆ ಅಂತ, ನಿನ್ನ ಹತ್ರ ಆಸ್ತಿ ಇದೆ ಅಂತ ನಾನು ಮದ್ವೆ ಆಗ್ತಾ ಇರೋದು, ಏನು ರಾಹುಲ್ ಈ ತರ ಹೇಳ್ತಿದ್ದಾನೆ ಅಂತ ಸ್ವಪ್ನ ಯೋಚನೆ ಮಾಡ್ತಾ ಇರ್ತಾಳೆ. ಎಲ್ಲದಕ್ಕೂ ನಿನ್ ತಂಗಿನೇ ಕಾರಣ, ಎಲ್ಲದಕ್ಕೂ ಅವ್ರನ್ನ ಬಲೆಯಲ್ಲೇ ಅವಳು ಬೀಳಿಸ್ಕೊಂಡ್ಬಿಟ್ಟಿದ್ದಾಳೆ ಅಂತೆಲ್ಲ ಕಾವ್ಯನ್ ಮೇಲೆ ಆರೋಪ ಮಾಡ್ತಾ ಇರ್ತಾನೆ. ಏನೇ ಆಗ್ಲಿ ಅವಳನ್ನ ನಾನು ನಿಮ್ಮನೆ ಸೊಸೆಯಾಗಿ ಬಂದ್ಮೇಲೆ ಅವಳ ಕೈ ನಾನು ನೋಡ್ಕೊಂಡೇ ಬಿಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಕಾವ್ಯ ಅಡ್ಗೆ ಮಾಡ್ತಾ ಇರ್ತಾಳೆ. ರಾಜ್ ಏನು ನಮ್ಮಮ್ಮನ ವಿರುದ್ಧವಾಗಿ ಅವಾಗೆ ಮಾತಾಡ್ತಿದ್ಲು ಅಂತ ಹೋಗಿ ಮಾತಾಡ್ಸೋದಿಕ್ ಹೋಗ್ತಾನೆ. ಏನ್ ನಮ್ಮಮ್ಮನ್ ವಿರುದ್ಧವಾಗೆ ಮಾತಾಡ್ತೀಯಾ, ಪೂಜೆ ಮಾಡ್ಬೇಡ ಅಂತ ಹೇಳಿದ್ರು ಮತ್ತ್ಯಾಕ್ ಪೂಜೆ ಮಾಡ್ತಿದ್ಯಾ ಅಂತೆಲ್ಲ ರಾಜ್ ಕೇಳ್ತಾ ಇರ್ತಾನೆ. ಯಾಕೆ ಮಾಡ್ಬಾರ್ದಾ, ಅದ್ ನನ್ನ ಇಷ್ಟ, ಅತ್ತೆ ಬಂದ್ ಕರೆದ್ರು ನಾನು ಹೋಗ್ ಮಾಡ್ದೆ, ಅದ್ರಲ್ಲೇನಿದೆ ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾರೆ. ಈಗೇನ್ ಬಂದಿದ್ ವಿಚಾರ ಹೇಳಿ ಅಂತೆಲ್ಲ ಕೇಳ್ತಾ ಇರ್ತಾನೆ. ಹಾಗಲ್ಲ, ನೀನು ನಮ್ಮಮ್ಮನ ಹತ್ರ ತರ ಎಲ್ಲ ಮಾತಾಡೋದ್ನೆಲ್ಲ ಇಟ್ಕೊಂಬೇಡ, ನನ್ಗೆ ಬೇಜಾರಾಗುತ್ತೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಅವಳಿಗೆ ಅಡ್ಗೆ ಮಾಡ್ಬೇಕಾದ್ರೆ ಸಪೋರ್ಟ್ಗೆ ಡಬ್ಬ ಸಿಕ್ದಿರಂಗ್ ಆಗಿರುತ್ತೆ. ಆಗ ರಾಜ್ ಅಲ್ಲೇ ನಿಂತಿರೋದನ್ನ ನೋಡಿ, ಹೇಗೋ ಇಷ್ಟ ಎತ್ತರವಾಗಿದ್ದೀರಲ್ಲ, ಆ ಡಬ್ಬನ ಎತ್ಕೊಟ್ರೆ ನಿಮ್ಗೆ ಗಂಟೋಗುತ್ತಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅವನು ಅವಳನ್ನ ಎತ್ಬಿಟ್ಟು ಆ ಡಬ್ಬ ಎತ್ಕೊಳ್ಳೋದಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಧಾನ್ಯಲಕ್ಷ್ಮಿ ಬಂದು ನೋಡಿ ಶಾಕ್ ಆಗ್ತಾಳೆ. ಹೋ, ಏನು ರೂಮಲ್ಲಿ ತಾನೇ ಇಟ್ಕೊಬೇಕು ಎಲ್ಲ, ಏನ್ ಎಲ್ಲಾರ್ಗು ಕಾಣಿಸೋ ಥರ ಹಿಂಗ್ ಮಾಡ್ ಕಾವ್ಯ, ನೆಕ್ಸ್ಟ್ ಟೈಮ್ ಇಂದ ಏನಿದ್ರು ರೂಮಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ನಾಚಿಕೆ ಪಟ್ಕೊಂಡು ಹೋಗ್ತಾಳೆ. ಈ ಕಡೆ ಚಿಕ್ಕಮ್ಮ ನಾನು ಏನು ಮಾಡಿಲ್ಲ ಏನು ಅಂತೆಲ್ಲ ವಾದ ಮಾಡ್ತಾ ಇರ್ತಾನೆ. ಆದ್ರೂ ಅವಳು ಕೇಳಿಸ್ಕೊಂಡಿರ ಹಾಗೆ ಹೋಗ್ತಾಳೆ. ಕಾವ್ಯನ್ ಕೈನ ಇಟ್ಕೊಂಡು ಇನ್ನೊಂದ್ಸತಿ ಈ ತರ ಎಲ್ಲ ನೀನು ಸನ್ನಿವೇಶನ ಮತ್ತೆ ಕ್ರಿಯೇಟ್ ಮಾಡ್ಬೇಡ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ರೀ ಹೋಗ್ರಿ ಅಂತ ಕಳಿಸ್ತಾಳೆ ಕಾವ್ಯ. ಈ ಕಡೆ ಕನಕ ಯೋಚನೆ ಮಾಡ್ತಾ ಇರ್ತಾಳೆ, ಅಕ್ಕ ಅವ್ರ ಜೊತೆ ಮಾತಾಡ್ಬೇಕು, ಮದ್ವೆ ಡೇಟ್ ಯಾವಾಗ ಫಿಕ್ಸ್ ಮಾಡ್ತಾರೋ ಏನೋ ಒಂಚೂರು ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಧಾನ್ಯಲಕ್ಷ್ಮಿ ಕಾಲ್ ಮಾಡ್ತಾಳೆ. ಕನಕ ಅವರೇ, ಈ ತರ ಪುರೋಹಿತ್ರನ್ನ ಕರ್ಸಿದೀವಿ, ಬನ್ನಿ ನೀವೂನು ಎಲ್ಲರೂ ಸೇರಿ ಮುಹೂರ್ತನ ಫಿಕ್ಸ್ ಮಾಡೋಣ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಕ್ಕ ನನ್ಗಂತೂ ತುಂಬಾ ಖುಷಿ ಆಗ್ತಿದೆ, ನೀನ್ ಹಿಂಗ್ ಅಂದೋ ಏನೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಫೋನೇ ಬಂತು, ಇವಾಗ ನಾನು ಹೋಗ್ಬೇಕು ಅಂತ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಮತ್ತೆ ಕನಕ, ಸ್ವಪ್ನ ಅವರಪ್ಪ ಎಲ್ಲರೂ ಸೇರಿ ಸ್ವರಾಜ್ ಅವ್ರ ಮನೆಗ್ ಬರ್ತಾ ಇರ್ತಾರೆ. ಈ ಕಡೆ ಎಲ್ಲರೂ ಅವ್ರಿಗೋಸ್ಕರನೇ ಕಾಯ್ತಾ ಇರ್ತಾರೆ. ಆಗ ಕಾವ್ಯ ಅಯ್ಯೋ ಅಪ್ಪ ಅಮ್ಮ ಬಂದ್ರು ಅಂತ ನೋಡ್ತಾಳೆ. ಈ ಕಡೆ ಪುರೋಹಿತ್ರಿಗೋಸ್ಕರ ಕಾಯ್ತಿದ್ ರಾಜ್, ಆ ಪುರೋಹಿತ್ರು ಬಂದ್ರು ಇನ್ನೇನು ಸರಿ ಹೋಗುತ್ತೆ ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಯಾಕ್ ಕನಕ ಅಲ್ಲೇ ನಿಂತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಅವಳು ಯೋಚನೆ ಮಾಡ್ತಾಳೆ. ಅಪರ್ಣ ಹೇಳಿರೋ ಮಾತನ್ನ ಅವಳು ಜ್ಞಾಪಿಸ್ಕೊಂತಾ ಇರ್ತಾಳೆ. ಏನೇ ಆದ್ರೂ ನೀವು ನಮ್ಮ ಮನೆಯೊಳಗ್ ಕಾಲಿಡೋ ಹಾಗಿಲ್ಲ ಅಂತ ಎಲ್ಲ ಹೇಳಿರೋದ್ನ ಜ್ಞಾಪಿಸ್ಕೊತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಬರೋರ್ ಬರೋಕ್ ಹೇಳಿದ್ರೆ ಅಲ್ವಾ ಅವರು ಬರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ಅಪರ್ಣ ಹೇಳ್ತಾಳೆ, ಇದು ನನ್ ವಿಚಾರ ಅಲ್ಲ ರುದ್ರಾಣಿ, ನೀನು ಕರ್ಕೊಂಡ್ ಬರ್ಬೇಕು ಅಂತೆಲ್ಲ ಹೇಳ್ತಾಳೆ. ಆಗ ರುದ್ರಾಣಿ ಅವ್ರ ಮಕ, ರಾಹುಲ್ ಮಕ ನೋಡಿ, ಎಂತ ಕೆಲ್ಸ ಮಾಡಿದ್ಯಾ ರಾಹುಲ್, ನಿನ್ನಿಂದ ನಾನು ಎಲ್ಲೆಲ್ಲಿ ತಲೆ ಬಾಗಿಸ್ಬೇಕು ನೋಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಛೀ, ನಿಮ್ ಬದುಕು ಎಂತದು, ಈಗ ನಾವು ನಿಮ್ನ ಬಂದು ಕರಿಬೇಕಾ? ಈಗ ನನ್ ಮಗ ಮಾಡಿರೋ ತಪ್ಪಿಗೆ ನಿಮ್ಮ ಹತ್ರ ನಾನು ತಲೆ ಬಗ್ಗಿಸ್ಕೊಂಡ್ ಬರ್ಬೇಕು, ಆದ್ರೂ ನೀವೇ ನನ್ ಮುಂದೆ ತಲೆ ಬಗ್ಗಿಸ್ಕೊಂಡ್ ಬರ್ಬೇಕು ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಒಳಗ್ ಬರ್ತಾರೆ ಎಲ್ಲಾರೂನು, ಬಂದು ನಮಸ್ಕಾರ ಮಾಡಿ ಕುತ್ಕೊಳ್ತಾ ಇರ್ತಾರೆ. ಆಗ ರುದ್ರಾಣಿ ಹೇಳ್ತಿರ್ತಾಳೆ ಕಾವ್ಯವ್ರಪ್ಪನ್ ನೋಡಿ, ಎಂತ ಮಕ್ಕಳನ್ನ ಹುಟ್ಟಿಸ್ಬಿಟ್ಟಿದೀರಾ, ದೊಡ್ಡೋಳ್ ನೋಡಿದ್ರೆ ಆ ತರ ಮಾಡಿದಾಳೆ, ಚಿಕ್ಕೋಳ್ ನೋಡಿದ್ರೆ ಈಗ ನಮ್ಮನೇಲಿದ್ದಾಳೆ, ಇನ್ಯಾಕ್ ಕೊನೆಯವಳನ್ನ ಯಾಕ್ ಬಿಟ್ಟಿದೀರಾ, ಅವಳು ಇಲ್ಲಿ ನಮ್ಮ ಮನೇಲಿ ಇದಾನಲ್ಲ ಕಲ್ಯಾಣ್, ಅವನ್ಗೂ ಕೊಟ್ಟಿ ಮದ್ವೆ ಮಾಡ್ಬಿಡ್ರಿ, ನಿಮ್ ಮನೆ ಫ್ಯಾಮಿಲಿನೇ ಇಲ್ಲಿ ಇದ್ಬಿಡ್ರಿ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಕಾವ್ಯನ್ಗೆ ತುಂಬಾ ಕೋಪ ಬಂದು, ನೀವೇ ನಮ್ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಅಂತ ಕಾವ್ಯ ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ. ಎಲ್ಲದಕ್ಕೂ ನೀವೇ ಕಾರಣ, ನಾನ್ ಮದ್ವೆ ಆಗಿರೋ ಕಾರಣಕ್ಕೂ ನೀವೇನೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ಮತ್ತೆ ಕಾವ್ಯ ಇಬ್ರು ಸೇರಿ ಅವ್ರಿಬ್ರಿಗ್ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಮಾಸ್ಟರ್ ಪ್ಲಾನ್ ಮಾಡಿ, ನಾನು ಅವಳನ್ನ ಮದ್ವೆ ಆಗಲ್ಲ ಮಾಮ್, ನೀನೇ ಏನಾದ್ರೂ ಮಾಡಿ ಅಡೆ ತಡಗಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಅವ್ನ್ ಮತ್ ಹೇಳ್ದಂಗೆ ರುದ್ರಾಣಿ ಅವ್ನ್ ಮದ್ವೆನ ನಿಲ್ಲಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.